ನಮ್ಮ ಸಂಪತ್ ಕುಮಾರ್ ಅವರು ಬಂದಿದ್ದಾರೆ. ಏನು ಇದು ಎತ್ತಣ ಮಾಮರ ಎತ್ತಣ ಕೋಕಿಲ ಎತ್ತಣ ಎಂದಿಂದ ಎತ್ತ ಸಂಬಂಧವಯ್ಯ ಅಂತ ಒಂದು ವಚನ ಅದಲ್ಲ, ಅದಕ್ಕೆ 100% ಅನ್ವಯ ಆಗೋಂಗೆ ಸಂಪತ್ ಕುಮಾರ್ ಅವರು ಹತ್ರ ಬ ಹತ್ರ ಬ. ಇವರು ತಾತನವರು ತಾರನಾಥರ ವಿಷಯಗಳನ್ನು ಇವ್ರ ತಂದೆಗೆ ಹೇಳ್ತಿದ್ರಂತೆ. ಯಾವ ತರ ಟ್ರೀಟ್ಮೆಂಟ್ ಕೊಡ್ತಿದ್ರು, ಎಷ್ಟೊಂದು ಜನರಿಗೆ ಗುಣಮುಖ ಮಾಡಿದ್ರು, ಅವರ ಮಹಿಮೆ ಏನು, ಸಮಾಜಕ್ಕೆ ಕೆಲಸಗಳು ಯಾವ ರೀತಿ ಮಾಡ್ತಿದ್ರು, ಅವೆಲ್ಲ ವಿಷಯಗಳನ್ನ ಈಗ ಒಂದು ತಾಸಾಯ್ತು ಇಲ್ಲಿ ಮೊನ್ನೆ ನಮ್ಮ ಮನೆಗೆ ಬಂದು ಅವೆಲ್ಲ ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಮತ್ತು ಯಾರು ರಣಬೀರ್ ತಾರಾನಾಥ್ ಮತ್ತು ಅವರ ಪತ್ನಿ ಯಾರು ಚಂದ್ರಾವತಿ, ಡಾಕ್ಟರ್ ಚಂದ್ರಾವತಿ ಅವರ ವಿಷಯಗಳನ್ನ ಸಹ, ಅವರ ಚಿಕ್ಕಮ್ಮ ಬಸ್ಸಾಪುರದಲ್ಲಿ ಇರ್ತಿದ್ರು, ತುಂಗಭದ್ರ ಪಕ್ಕದಲ್ಲಿ ಇರ್ತಕ್ಕಂಥ ಬಸ್ಸಾಪುರದಲ್ಲಿದ್ದಾಗ ಅವ್ರ ವಿಷಯಗಳನ್ನ ಏನ್ ಹೇಳ್ತಿದ್ರು ಇವರಿಗೆ ಅನ್ನೋದನ್ನ ಸಹ ಹಂಚ್ಕೊಂಡಿದ್ರು. ಅವ್ರು ಅಂತಿದ್ರಂತ, ಏನಂತ ಸರ್ ತೆಲುಗುನಾಗ ನಿಮ್ಮ ಏನಂದ್ರೆ ಅಕ್ಕ ಕೊಡುಕು.
అక్క కొడుకు. మా మామ డ్రాయింగ్ చేసినాడా? ఈ కాలం పిల్లలు మా మామ ఫేవరెట్ ఉండారా?
ಈಗಿನ ಕಾಲದ ಹುಡುಗರು ಸಹ ನನ್ನ ಮಾವನವರ ವಿಷಯಗಳನ್ನು ಹೇಳ್ತಾರಲ್ಲ, ಅದು ಎಂತ ಮಹಿಮೆ ನಮ್ಮ ಮಾವನವ್ರದ್ದು ಅಂತ ಹೇಳ್ತಾ ಇದ್ದಾರಂತೆ ತೆಲುಗಿನಲ್ಲಿ. ಆ ವಿಷಯಗಳನ್ನು ಹೇಳಿದ್ರು. ಮತ್ತು ಹಮ್ದರ್ದ್ ಶಾಲೆಯಲ್ಲಿ ಒಂದು ದೊಡ್ಡ ತಾರನಾಥರ ಕಟೌಟ್ ಫೋಟೋ ಇತ್ತು, ಒಂದು 6-7 ಫೀಟಿಂದು. ಆ ಚಿತ್ರವನ್ನ ಯಾರು ರಚನೆ ಮಾಡಿದ್ರು ಅಂದ್ರೆ ಕಲಾವಿದ ಯಾರು ಹೆಸರು?
ಶಂಕರ್ರಾವ್.
ಶಂಕರ್ ರಾವ್ ಅನ್ನೋ ಕಲಾವಿದ ಅದನ್ನ ಬಿಡಿಸಿದ್ದು ಅಂತ ವಿಷಯ ತಿಳಿಸಿ, ಶಂಕರ್ ರಾವ್ ಅವರು ಎಂತಹ ಮಹಾನ್ ಕಲಾವಿದರಂತ ಇಷ್ಟೊತ್ತುವರೆಗೆ ಹೇಳಿದ್ರು. ಅದ್ರ ಜೊತೆಗೆ ಅವ್ರು ಯಾರ್ಯಾರು ಶಿಷ್ಯರು ಸರ್? ಅವ್ರ ಶಿಷ್ಯರು, ಶಂಕರರಾವ್ ಶಿಷ್ಯರು ಯಾರು?
ಹೀರಾಲಾಲ್.
ಹೀರಾಲಾಲ್.
ದಾಸ್.
ದಾಸ್.
ಕರೀಂ.
ಕರೀಂ.
KCM Anand.
KCM Anand.
Rahim.
Rahim.
ಇವ್ರು ಕೆಲವು ಜನ ಇದ್ರು.
ಇವರೆಲ್ಲ ಇವರೇ ಮಹಾನ್ ಕಲಾವಿದರು ಅನ್ಕೋತೀವಿ ನಾವು. ಹೀರಾಲಾಲ್ ಅಂದ್ರೆ ನಮ್ಮ ಹೀರಾಲಾಲ್ ಮಲ್ಕಾರಿ ಅಂದ್ರೆ ರಾಯಚೂರು ಫೇಮಸ್ ಆರ್ಟಿಸ್ಟ್.
ಹೌದು.
ಅವರ ಗುರು ಯಾರಂದ್ರೆ ಶಂಕರರಾವ್. ಅವ್ರ ಬಗ್ಗೆ ಸಹ ಹಲವಾರು ಮಾಹಿತಿಗಳನ್ನು ಕೊಟ್ಟು, ಅವ್ರು ಯಾವ ತರ ಇದ್ರು, ಅವ್ರು ಎಂತ ದೊಡ್ಡ ಆರ್ಟಿಸ್ಟ್, ಎಲ್ಲೆಲ್ಲಿ ಚಿತ್ರಗಳನ್ನು ಎಳಿಸ್ತಾರೆ, ರಾಯಚೂರಿನ ಕೆಲವೊಬ್ರು ಹಳೆ ಮಾರ್ವಾಡಿ ಮನೆತನದ ಅಥವಾ ಮನೆಗಳಲ್ಲಿ ಅವ್ರು ಇಳಿಸಿದ ಫೋಟೋಗಳು ಇವೆ ಸರ್ ಅಂತ ವಿಷಯಗಳನ್ನು ಹೇಳಿದ್ರು. ಮತ್ತೆ ಅವರು ಮೂರು ಜನ ಮಕ್ಕಳು, ಹೆಣ್ಮಕ್ಳು ಇದ್ರಂತ ಅವರಿಗೆ. ಆದ್ರೆ ಅವರು ಜೈನ ಧರ್ಮಕ್ಕೆ ಏನು ಜೈನ ಧರ್ಮವನ್ನು ಸ್ವೀಕಾರ ಮಾಡಿ ಈಗ ಬೆಂಗಳೂರಲ್ಲೇ ಇದ್ದಾರೆ ಅನ್ನೋ ವಿಷಯನ ಹೇಳಿದ್ರು. ಮತ್ತು ಯಾರು ನಮ್ಮ ಯಾರು ಆರ್ಟಿಸ್ಟ್ ಹೆಸರು ಶಂಕರ್ ರಾವ್ ಅವರು ಸಹ ತಮ್ಮ ಕೊನೆಯ ದಿನದಲ್ಲಿ ಜೈನ ಧರ್ಮವನ್ನು ಸ್ವೀಕಾರ ಮಾಡಿಬಿಟ್ರು ಅನ್ನೋ ವಿಷಯವನ್ನ ಅವರು ಸಹ ನಮ್ಗೆ ಹೇಳಿದ್ರು. ನಿಜವಾಗ್ಲೂ ಇವ್ರ ಹತ್ರ ಎಷ್ಟು ವಿಷಯಗಳಿದೆ ಅಂದ್ರೆ ರಾಯಚೂರು ಬಗ್ಗೆ, ರಾಯಚೂರಿನ ಕಲಾವಿದರ ಬಗ್ಗೆ. ಯಾಕಂದ್ರೆ ಇವರು ಸ್ವತಃ ಒಬ್ರು ಕಲಾವಿದರು, ಏನೋ ಹವ್ಯಾಸಿ ಚಿತ್ರಕಾರರು. 1991ರಲ್ಲಿ ನಮ್ಮ ಪಂಡಿತ್ ತಾರಾನಾಥರ ಶತಮಾನೋತ್ಸವ ಸಮಯದಲ್ಲಿ ಒಂದು ಎಷ್ಟು ದೊಡ್ಡ ಚಿತ್ರ ಇಳಿಸಿದ್ರಿ ಸರ್ ನೀವು?
ಒಂದು 3 ಬೈ 3, 4 ಬೈ 4.
4 ಬೈ 4 ಫೀಟಿನ ಅಗಲವಾದ ಒಂದು ಹಾಳೆ, ಬಿಳಿ ಹಾಳೆಯಲ್ಲಿ ಎಲ್ಲ ಗೆರೆಗಳನ್ನು ಹಾಕಿ ದೊಡ್ಡ ಚಿತ್ರವನ್ನು ಅಭಿಮಾನಪೂರ್ವಕವಾಗಿ ಇಳಿಸಿದ್ರು ಅನ್ನೋ ವಿಷಯವನ್ನ ಹಂಚ್ಕೊಂಡ್ರು. ಇನ್ನು ಹಲವಾರು ವಿಷಯಗಳು ಅಭಿಮಾನದಿಂದ ಅವ್ರು ಮಾತಾಡಕ್ ನಿಂತ್ರೆ ಹೆಂಗ್ ಅನ್ಸ್ತಂದ್ರೆ ನಾವು ಆ ಲೋಕಕ್ಕೆ ಹೋಗ್ಬಿಡ್ತೀವಿ ನಾವು. ಅವ್ರ ತಾತನವ್ರ ವಿಷಯಗಳು ಹೇಳಿರ್ಬೋದು, ಅವ್ರ ದೊಡ್ಡಪ್ಪನವ್ರ ವಿಷಯಗಳು ಎಲ್ಲ ತುಂಬಾ ನಿಜವಾಗ್ಲೂ ಇಂಥ ವ್ಯಕ್ತಿಗಳು ಇರೋದ್ರಿಂದಲೇ ಇನ್ನು ಸಾರಸ್ವತ ಲೋಕ, ಸಾಂಸ್ಕೃತಿಕ ಲೋಕ, ಮೌಖಿಕ ಇತಿಹಾಸ ಇನ್ನು ಜೀವಂತವಾಗಿ. ಈಗ ನೋಡಿ, ಇವ್ರು ನನ್ಗೆ ಹೇಳಿದ್ರು, ನಾನು ಇನ್ನೊಬ್ರಿಗೆ ಹೇಳ್ತೀನಿ, ಹಂಗೆ ಇದು ಉಳ್ಕೊಂತ ಹೋಗಿದೆ. ಅವ್ರಂದ್ರು, ನೋಡ್ರಿ, ನನ್ನ ಹತ್ರ ಹೇಳೋದೊಂದೇ ಇದೆ, ನನ್ನ ಹತ್ರ ಯಾವುದೇ ದಾಖಲೆ ಇಲ್ಲ ಅಂತ. ಅದಕ್ಕೆ ನಾನಂದೆ, ದಾಖಲೆ ಇದ್ರು ಎದ್ದು ಬಂದು ಇಷ್ಟು ಮಾತಾಡ್ತಿದ್ದಿಲ್ಲಪ್ಪ, ನಿನ್ನಷ್ಟೇ ಅಂತ ಯಾರು ಮಾತಾಡಲ್ಲ. ಆಮೇಲೆ ನೀನ್ ಮಾತಾಡುವ ಶೈಲಿ, ಅವ್ರು ಹೇಳುವ ಅಂತಃಕರಣದಿಂದ ಹೇಳ್ತಾರಲ್ಲ ವಿಷಯ ಅಭಿಮಾನದಿಂದ, ಅದು ಬರಲ್ಲ. ಅದು ಅಲ್ಲಿ ಒಳಗಡೆ ಅಭಿಮಾನ ಇದ್ರೆ ಬರ್ತದೆ. ಇವರು ತಮ್ಮಂತಾವ್ ಹೇಳ್ಕೊಂಡ್ರೆ ನಾನು ತಾರನಾಥರ ದೊಡ್ಡ ಅಭಿಮಾನಿ ಅಂತ. ಅದಕ್ಕೆ ಹಲವಾರು ಕಾರಣಗಳನ್ನ ಇಲ್ಲಿವರೆಗೆ ಸವಿಸ್ತಾರವಾಗಿ ಮನಸ್ಸಾಪೂರ್ವಕವಾಗಿ ಒಂದು ತಾಸು ನಮ್ಮ ಜೊತೆ ಕಳೆದಿದ್ದಾರೆ. ಅವ್ರು ಯಾರು ನಾವು ಇನ್ವೈಟ್ ಕೊಟ್ಟು ಕರೆದವರಲ್ಲ, ಅವರೇ ತಮ್ಮ ಸ್ವಾಸಕ್ತಿಯಿಂದ ಬಂದು ನಮಗೆ ಮತ್ತು ಅಮ್ಮ ಲಕ್ಷ್ಮೀ ಶಾಸ್ತ್ರಿಗಳು ವಿಷಯವನ್ನು ತಿಳಿಸಿದ್ದಾರೆ. ಸರ್, ಈಗ ನಾವು ಮುಂದಿನ ಪುಸ್ತಕ ಯಾವ್ದಾದ್ರು ಬರೆದ್ರೆ ತಾರಾನಾಥರ ವಿಷಯವಾಗಿ ಅಥವಾ ಸುಮತಿ ಬಾಯಿಯವರ ಬಗ್ಗೆ ಬರೆದಾಗ ನೀವು ಕೊಟ್ಟಂತ ಹಲವಾರು ವಿಷಯಗಳು ನಮಗೆ ಹೆಲ್ಪ್ ಆಗುವಂತದ್ದು ಇದೆ. ಇನ್ನೊಂದು ಮುಖ್ಯವಾಗಿ MK Indira ಅವರು ತೀರ್ಥಹಳ್ಳಿಯವರು. ಅವರು ಚಿಕ್ಕವರಿರುವಾಗ ತಾರಾನಾಥರ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಂಡೆ ಅನ್ನೋದ್ರೆ, ತುಂಗಭದ್ರಾದ ತಾರಾನಾಥರು ಬಂದು ನನಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋ ವಿಷಯವನ್ನ MK Indira ಅವರು ಯಾವುದೋ ಒಂದು ಪತ್ರಿಕೆಯಲ್ಲಿ ಬಂದಿದೆ ನೋಡಿ ಸರ್, ಪ್ರಜಾವಾಣಿಯಲ್ಲಿ ಬಂದಿದೆ, ಅದು ನೀವು ಹುಡುಕಿ ಅನ್ನೋ ವಿಷಯವನ್ನ ಸಹ ಅಂತ ಒಂದು ಸೂಕ್ಷ್ಮ ಅಂದ್ರೆ ಏನೋ ಡೀಟೇಲ್ ಅಥವಾ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅವ್ರಿಗೆ ಗೊತ್ತಿರೋ ವಿಷಯಗಳನ್ನ ನಮಗೆ ಹಂಚ್ಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸೋಣ. ತುಂಬಾ ಧನ್ಯವಾದಗಳು.